ಗ್ರಾಮದ ಮೆಳವರಿಗೆ ಊರಿನ ಎಲ್ಲ ಒಂದು 98 ಮನೆ ಇದೆ ನಮ್ಮ ಗ್ರಾಮದಲ್ಲಿ. ಎಲ್ಲ ಜಾತಿ ಜನಾಂಗದವರು ಇದ್ದೀವಿ, ಯಾವ ಇವರು ಇವರು ಅಂತ ಇಲ್ಲ, ಎಲ್ಲರೂ ಇದ್ದೀವಿ. ಎಲ್ಲರೂ ಒಟ್ಟಾಗಿ ಈ ಒಂದು ಪತ್ರಿಕಾಗೋಷ್ಠಿ ಬಂದಿದ್ದೀವಿ. ಏನು ಅಂತಂದರೆ, ಸಾಗರ ತಾಲೂಕು ಕಸ್ಬಾ ಹೋಬಳಿ ಮಾಸು ಗ್ರಾಮದ ಸರ್ವೆ ನಂಬರ್ 105ರಲ್ಲಿ 1963-64ನೇ ಸಾಲಿನಲ್ಲಿ ನಾರಾಯಣಪ್ಪ ಬಿನ್ ಗಣಪಯ್ಯ ಅನ್ನುವಂಥ ವ್ಯಕ್ತಿಗೆ ಸರ್ವೆ ನಂಬರ್ 105
ಸರ್ವೆ ನಂಬರ್ ಎಷ್ಟು?
105.
105. ಹಾಂ,
105ರಲ್ಲಿ ನಾರಾಯಣಪ್ಪ ಗಣಪಯ್ಯ ಅನ್ನೋರಿಗೆ ಗೇರು ಸಾಗುವಳಿ ಕಂಡೀಷನ್ಸನ್ನು ಹಾಕಿ ಒಂದು 8 ಎಕರೆ 5 ಗುಂಟೆ ಜಮೀನನ್ನು, ಅದನ್ನು ಖರಾಬೆಲ್ಲ ಕಳೆದು 7 ಎಕರೆ 15 ಗುಂಟೆ ಆಗುತ್ತೆ ಜಮೀನನ್ನು ಸ್ಯಾಂಕ್ಷನ್ ಮಾಡುತ್ತೆ ಸರ್ಕಾರ.
ಯಾವಾಗ?
63-64ರಲ್ಲಿ, 1963-64ರಲ್ಲಿ. ನಾನು ಅದರ ಇದೆಲ್ಲ ಇದೆ ಕೊಡ್ತೀನಿ ನಿಮಗೆ.
ಅಡ್ಡಿಲ್ಲ.
ಆವತ್ತು ಸ್ಯಾಂಕ್ಷನ್ ಮಾಡುತ್ತೆ. ಹಾಗಂತೇಳಿ ಆ ವ್ಯಕ್ತಿಗೆ ಅದೊಂದೇ ಸರ್ವೆ ನಂಬರಲ್ಲಿ ಆ 8 ಎಕರೆ 5 ಗುಂಟೆನ ಕೊಟ್ಟಿರಲ್ಲ, ಬೇರೆ ಬೇರೆ ಸರ್ವೆ ನಂಬರಲ್ಲಿ ಆ ಕುಟುಂಬದವರಿಗೆ ಸುಮಾರು ಒಂದು 30 ಎಕರೆ ಜಮೀನು
8 ಎಕರೆ 5 ಗುಂಟೆನಾ?
ಬೇರೆ ಬೇರೆ ಸರ್ವೆ ನಂಬರಲ್ಲಿ ಅವರಿಗೆ ಬೇರೆ ಬೇರೆ ಗ್ರಾಂಟ್ಗಳ ಒಂದೇ ಕುಟುಂಬಕ್ಕೆ ಹೆಚ್ಚು ಕಡಿಮೆ ಒಂದು 30 ಎಕರೆ ಜಮೀನು ಸ್ಯಾಂಕ್ಷನ್ ಆಗಿದೆ. ಆ ಸಂದರ್ಭದಲ್ಲಿ ನಮ್ಮೂರಿಗೆ ಯಾರಿಗೂ ವಿದ್ಯಾಭ್ಯಾಸ ಇಲ್ಲದಿರೋದ್ರಿಂದ ಅದೇನು ಗೊತ್ತಾಗಿರಲ್ಲ. ನಂತರ ಅವ್ರು ಏನೋ ಒಂದು 20-30 ವರ್ಷದ ನಂತರ ಸ್ವಾಧೀನ ಪಡ್ಕೊಳ್ಳಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸ್ವಲ್ಪ ಕ್ಲಾಶಸ್ ಆಗುತ್ತೆ ಊರಿನವರು ಆ ವ್ಯಕ್ತಿಗೆ. ಆವಾಗ ಒಂದು ಸ್ವಾಧೀನ ಪಡ್ಕೊಂಡಿರ್ತಾರೆ.
ಅಲ್ಲ, ಅವ್ರಿಗೆ
ಒಂದು 10 ಎಕರೆ ಒಂದ್ಸರಿ, ಒಂದು 8 ಎಕರೆ ಒಂದ್ಸರಿ, ಇನ್ನೊಂದು 6 ಎಕರೆ ಒಂದ್ಸರಿ, ಈ ತರ ಹಂತ ಹಂತವಾಗಿ ಮಾಡ್ಲಿಕ್ಕೆ ಹೋಗ್ತಾರೆ. 10 ಎಕರೆ ಮಾಡಿಕೊಂಡು 19ನೇ ಎಕರೆ, ನಾನು 9 ಎಕರೆ ಚಿಲ್ಲರೆ ಇರುತ್ತೆ, ಅದನ್ನ ಸ್ವಾಧೀನ ಪಡ್ಕೊಳ್ಳೋಕೆ ಹೋಗುವ ಸಂದರ್ಭದಲ್ಲಿ ಘರ್ಷಣೆ ನಡೆಯುತ್ತೆ. ಆವಾಗ
ಈ 30 ಎಕರೆನೂ ಅಲ್ಲೇ ಇದೆಯಾ?
ಬೇರೆ ಬೇರೆ ಸರ್ವೆ ಸುತ್ತಮುತ್ತ ಇದೆ, ನಮ್ಮೂರಲ್ಲೇ ಇದೆ, ಮಾಸು ಗ್ರಾಮದಲ್ಲೇ ಇದೆ.
ಅದೇ ನಿಮ್ಮ ಊರಲ್ಲೇ ಇದೆ.
ನಾರಾಯಣಪ್ಪ ಅವರು ಬಂದಿದ್ದಾರೆ.
ನಾರಾಯಣಪ್ಪ ಗಣಪಯ್ಯ,
ಅವ್ರು ಬಂದು
ನಮ್ಮ ಭೀಮನೇರಿ ಶಿವಪ್ಪನವರು, ಕಾಗೋಡು ಅಣ್ಣಾಜಿಯವರು, ಮತ್ತೆ CR Chandrashekhara Rao ಅವರೆಲ್ಲ ಕೂತ್ಕೊಂಡು ಎಲ್ಲ ನಮ್ಮ ನಮ್ಮದೊಂದು ಶಾಲೆ ಮನೆ ಇದೆ, ಅಲ್ಲೊಂದು ತೀರ್ಮಾನವನ್ನು ಮಾಡ್ತಾರೆ. ಅವರು ಅಷ್ಟು ಮಾಡ್ಕೊಂಡಿದಾರಲ್ಲ, ಅಷ್ಟು ಮಾಡ್ಕೊಳ್ಳಿ. ಇನ್ನು 8 ಎಕರೆ ಜಾಗ ಇನ್ನೊಂದು ಸರ್ವೆ ನಂಬರ್ 105ರಲ್ಲಿದೆ,
ಮಾತಾಡ್ಬೇಕು.
ಸರ್ವೆ ನಂಬರ್ 105ರಲ್ಲಿದೆ, ಅದನ್ನು ಅವ್ರು ಮಾಡಲ್ಲ, ಅವ್ರು ತಗೊಳಲ್ಲ, ನಿಮಗೆ ಊರಿಗೆ ಬಿಟ್ಕೊಡ್ತಾರೆ, ನೀವು ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವರು ಸರಿ ಅಂತ ಹೇಳಿ ಬಿಟ್ಕೊಟ್ರು. ಅದೊಂದು ತೀರ್ಮಾನ ಮಾಡಿಕೊಂಡು ಅದೊಂದು ಬರವಣಿಗೆ ಮಾಡ್ಕೊಂತಾರೆ. ಆ ಬರವಣಿಗೆಯನ್ನು ಅವರು ಇಟ್ಕೊಳ್ಳಲ್ಲ. ಅದನ್ನು ತಾಲೂಕ್ ಪಂಚಾಯತಿಯಲ್ಲಿ ಒಂದು ರೆಸಲ್ಯೂಷನ್ ಕೂಡ ಮಾಡಿದ್ದಾರೆ ಅಂತ ಇದೆ, ನೋಡ್ತಾ ಇದ್ವಿ, ನಮ್ಗೆ ಸಿಗ್ತಾ ಇದೆ. ಆ ನಂತರ ಆ ಗಲಾಟೆ ಆದ ನಂತರ ನಮ್ಮ ಊರಲ್ಲೆಲ್ಲ ಸ್ವಲ್ಪ ಲ್ಯಾಂಡಿಂಗ್ ಏನು ಜಾಗನೇ ಇಲ್ಲ ಅಂತೇಳಿ ಕೆಲವು ಇಲ್ದಿದ್ದವರಿಗೆಲ್ಲ ಒಂದೊಂದು 2-2 ಎಕರೆ ಬಗರು ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾರೆ. ಅವರೆಲ್ಲ ಮಾಡ್ಕೊಂಡು ಇತ್ತೀಚಿನ ದಿನಗಳಲ್ಲಿ ಲ್ಯಾಂಡಿನ ರೇಟ್ ಜಾಸ್ತಿ ಆದ ತಕ್ಷಣ ಅವರು 3 ಟ್ರಾನ್ಸಾಕ್ಷನ್ ಮಾಡ್ಕೊತಾರೆ. ಬಂಗಾರಪ್ಪ ಗಣಪಯ್ಯನಿಂದ ಅವ್ರ ಅಣ್ಣನ ಮಗ ಅಣ್ಣಪ್ಪ ಬಿನ್ ಬಂಗಾರಪ್ಪ ಬಿನ್ ಅಣ್ಣಪ್ಪ ಅನ್ನೋರಿಗೆ ಇದು ದಾನ ಕೊಡ್ತಾರೆ. ಆ ಬಂಗಾರಪ್ಪ ಅಣ್ಣಪ್ಪ ಅನ್ನೋರು ಅವ್ರ ಮಗ ಸೂರ್ಯನಾರಾಯಣ ಅವರಿಗೆ ದಾನಪತ್ರವನ್ನು ಮಾಡ್ತಾರೆ, ವಿಲ್ಲನ್ ಮಾಡ್ತಾರೆ. ಆ ನಂತರ ಸೂರ್ಯನಾರಾಯಣ ಅನ್ನೋರು 2022ನೇ ಸಾಲಿನ ಜನವರಿ ಫೆಬ್ರವರಿ ತಿಂಗಳಲ್ಲಿ ಅದನ್ನ ಸೇಲ್ ಮಾಡ್ತಾರೆ.
ದಾನಪತ್ರ ಇಟ್ಕೊಂಡು
ದಾನಪತ್ರ ಅದನ್ನು ಸೇಲ್ ಮಾಡ್ತಾರೆ.
ಅಲ್ಲ, ಇದು ಸೂರ್ಯನಾರಾಯಣ ಅವರಿಗೆ ಗಣಪಯ್ಯಿಂದ ದಾನಪತ್ರ ಆಗುತ್ತಾ?
ಅಲ್ಲ ಸರ್, ಅವರ ಅಣ್ಣಪ್ಪ ಬಂಗಾರಪ್ಪ ಅಣ್ಣಪ್ಪನವರಿಗೆ ದಾನಪತ್ರ ಆಗುತ್ತೆ.
ಬಂಗಾರಪ್ಪ ಅಣ್ಣಪ್ಪ ಅವರು.
ಹೌದು,
ಹ್ಞೂ.
ಅವರಿಂದ ಸೂರ್ಯನಾರಾಯಣನವರಿಗೆ ವಿಲ್ ಮಾಡಿ ಟ್ರಾನ್ಸ್ಫರ್ ಮಾಡ್ತಾರೆ. ಆ ವಿಲ್ ಆಧಾರದ ಮೇಲೆ ಇವರು ಸೇಲ್ ಮಾಡ್ತಾರೆ.
ಬಂಗಾರ.
ಸೂರ್ಯನಾರಾಯಣನವರು ಕೊನೆಯ ಹಂತದಲ್ಲಿ ಸೇಲ್ ಮಾಡ್ತಾರೆ. ಆ ಸೇಲ್ ಮಾಡುವಾಗ ತಗೊಳ್ತಕ್ಕಂಥ ವ್ಯಕ್ತಿಗೆ 2 ವರ್ಷದ ಹಿಂದೆ, ಮೊನ್ನೆ ಫೆಬ್ರವರಿ 22ನೇ ತಾರೀಕು ತಗೊಂಡಿದ್ದಾರೆ, ಹೋದ ವರ್ಷ 22ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ತಗೊಂಡಿದ್ದಾರೆ. ಅದಕ್ಕಿಂತ 2 ವರ್ಷದ ಹಿಂದೆ ಅವ್ರು ಲೀಸಿಗೆ ತಗೊಳ್ತಾರೆ ಅನ್ನುವಂಥ ಸುದ್ದಿ ಇತ್ತು. ನಾವು ಹೀಗೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಟ್ಟಾಗಿ ಸೇರ್ಕೊಂಡು, ನೀನು ತಗೊಳ್ಬೇಡಪ್ಪ, ಅದನ್ನು ಆ ಜಾಗಕ್ಕೆ ಬರಬೇಡ, ನಾವು ನಮ್ಮ ಊರಿಂದ ಇಲ್ಲಿ ಇಟ್ಕೊಂಡಿದ್ವಿ, ಉಳಿಸ್ಕೊಂಡಿದ್ವಿ. ಅಲ್ಲಿಂದ ನಾವು ಏನಾದರೂ ಬಗರುಕುಮನ್ನ ನಮ್ಮ ರೈತರಿಗೆ ಹಂಚಿಕೊಟ್ಟಿದ್ರೆ ಅಥವಾ ಅದು ಮಾಡಿಕೊಂಡಿದ್ರೆ ಆ ಜಾಗ ಇವತ್ತು ತೋಟನೋ ಮನೆಯೋ ಏನೋ ಆಗಿರೋದು, ಹಾಗೆ ಇರ್ತಿರ್ಲಿಲ್ಲ, ಆ ಸ್ಥಿತಿನೂ ಇರ್ತಿರ್ಲಿಲ್ಲ. ನಾವು ಕಾಪಾಡ್ಕೊಂಡು ಬಂದಿದ್ವಿ, ಅದನ್ನು ಉಳಿಸ್ಕೊಂಡು ಬಂದಿದ್ವಿ. ನಾವು ತಗೊಳ್ಬೇಡಪ್ಪ, ನೀವು ಬರಬೇಡ ಅಂತ ಹೇಳಿದ್ವಿ. ಆದರೆ ನಮಗೆ ಆ ಸಂದರ್ಭದಲ್ಲಿ ತಹಸೀಲ್ದಾರ್ಗೆ ಒಂದು ಕಂಪ್ಲೇಂಟ್ ಕೊಟ್ವಿ, ಇದನ್ನು ಖುಲ್ಲಾ ಮಾಡಿಕೊಡಿ, ನಮಗೆ ಸರ್ಕಾರಕ್ಕೆ ಸ್ವಾಧೀನ ತೊಗೊಂಡು ಇದು ಮಾಡಿಕೊಡಿ ಅಂತೇಳಿ. ಅವ್ರು ಏನೋ ಸ್ಪಾಟಿಗೆ ಬರ್ತೀವಿ ಅಂದ್ರೆ ಬರಲಿಲ್ಲ, ನಮಗೆ ಕೆಲವು ತೊಂದರೆಗಳನ್ನು ಕೊಟ್ಟರು. ಆ ನಂತರ ಇವತ್ತು ತೊಗೊಂಡ್ರು, ಖರೀದಿ ಮಾಡಿಕೊಂಡ್ರು. ಖರೀದಿ ಆದಮೇಲೆ ನಮಗೆ ಗೊತ್ತಾಯಿತು, ಮತ್ತೆ ಬಂದರು, ನಿಲ್ಲಿಸಿ ಹೋಗಿ ಅವರು ಕೆಲಸ ಮಾಡೋಕ್ಕೆ ಬಂದ ಸಂದರ್ಭದಲ್ಲಿ ನಾವು ತಡೆದು ನಿಲ್ಲಿಸಿದ್ವಿ. ಇಲ್ಲಪ್ಪ, ನಾವು ಇದಿದೆ. ಪೂರ್ವವಾಗಿ ನಾನು ಅದರ ಟ್ರಾನ್ಸಾಕ್ಷನ್ 63-64ರಲ್ಲಿ ಸ್ಯಾಂಕ್ಷನ್ ಆದ ಲ್ಯಾಂಡು 64, 65, 63, 64, 64, 65, 65, 66, 66, 67, 68, 69, 5 ವರ್ಷ ಗೇರ್ ಸಾಗುವಳಿ ಕೊಟ್ಟಿರೋದು. 3 ವರ್ಷ ಕಲ್ಟಿವೇಶನ್ ಮಾಡಿ ಸ್ವಾಧೀನ ತಗೊಬೇಕು, ಮತ್ತು ಅದನ್ನು ತಕ್ಷಣದಲ್ಲಿ ಹದ್ಬಸ್ತು ಮಾಡ್ಕೋಬೇಕು, 5 ವರ್ಷದಲ್ಲಿ ಹದ್ಬಸ್ತು ಮಾಡ್ಕೋಬೇಕು ಅಂತ. ಈ 5 ವರ್ಷದಲ್ಲಿ RFIನಲ್ಲಿ ಮತ್ತು RTCನಲ್ಲಿ ಬೀಡು ಅಂತಿದೆ. ಕಂಡೀಷನ್ಸ್ ಅವತ್ತೇ ವೈಲೆನ್ಸ್ ಆಗಿ ಹೋಗಿದೆ. ಅವ್ರ ಗೇರ್ ಸಾಗುವಳಿ ಕಂಡೀಷನ್ಸ್ ಏನಿದೆ ಅದು ಅವ್ರು ಫುಲ್ಫಿಲ್ ಮಾಡಲಿಲ್ಲ. ಹಾಗಾಗಿ ಸರ್ಕಾರ ಅವತ್ತಿನ ನಂತರ ನಡೆದಂಥ ಟ್ರಾನ್ಸಾಕ್ಷನ್ಗಳು ಪೂರ ಇಲ್ಲಿಗಲ್, ಅವತ್ತೇ ಸ್ವಾಧೀನ ತಗೋಬೇಕಿತ್ತು. ರೆವೆನ್ಯೂ ಇಲಾಖೆಯ ಒಂದು ಸಮಸ್ಯೆಯಿಂದಾಗಿ ಅದು ತಗೊಳ್ಳಿ. ನಾವು ಇವತ್ತು ಅದೇ ರೆಕಾರ್ಡನ್ನೇ, ಅದೇ ರೆವೆನ್ಯೂ ರೆಕಾರ್ಡನ್ನು ಇಟ್ಟು ನೀವು ಸ್ವಾಧೀನ ಪಡಿಸ್ಕೊಳ್ಳಿ, ಸರ್ಕಾರಕ್ಕೆ ಸ್ವಾಧೀನ ಪಡಿಸ್ಕೊಳ್ಳಿ, ಸಾರ್ವಜನಿಕ ಉಪಯೋಗ ಬಿಡಿ ಅಂತ ಕೇಳ್ತಾ ಇದ್ದೀವಿ. ಆ ನಂತರದಲ್ಲಿ 74-75ರಲ್ಲಿ ಅವರು ಪಕ್ಕಾ ಪೋಡಿಯನ್ನು ಮಾಡಿಸ್ತಾರೆ. 10 ವರ್ಷದ ನಂತರ ಪಕ್ಕಾ ಪೋಡಿಯನ್ನು ಮಾಡಿಸ್ತಾರೆ. 69-70ನೇ ಸಾಲಿನಲ್ಲಿ ಒಂದು RTC ಮೇಲೆ ಒಂದು, ನೀವು RTCನಲ್ಲಿ ನೋಡಿದರೆ ಬೆಳೆ ಕಾಲಮಲ್ಲಿ ಬೆಳೆ ಇರುತ್ತೆ, ಹೆಸರಿನ ಪಕ್ಕದಲ್ಲಿ ಗೇರು ಸಾಗುವಳಿ ಆಗಿದೆ ಅಂತೇಳಿ ಬರವಣಿಗೆ ಮಾಡ್ತಾರೆ. ಆ ಹೆಸರನ್ನು ಬರೆದಿರೋ ಅಕ್ಷರಗಳಿಗೂ ಮತ್ತು ಗೇರು ಸಾಗುವಳಿ ಆಗಿದೆ ಅಂತ ಬರೆದಿರೋ ಅಕ್ಷರ ಮತ್ತು ಇಂಕು ಬದಲಾವಣೆ ಇದೆ. ಅದನ್ನು ಕೂಡ ನಾವು ನಮ್ಮ ಇದಕ್ಕೆ AC ಕೋರ್ಟಿಗೆ ಕಾಲ್ ಮಾಡಿಸ್ತಾ ಇದ್ವಿ, ಅದನ್ನು ರೆಕಾರ್ಡ್ ಅಂತ ತಂದ್ಕೊಡಿ ಅಂತ. ಕೆಲವು ದಾಖಲಾತಿಗಳು ಇಲ್ಲ ಅಂತ ತಹಸೀಲ್ದಾರ್ ಕಚೇರಿಯಿಂದ ನಮಗೆ ಹಿಂಬರ ಕೊಟ್ಟಿದ್ದಾರೆ. ಅದೇ ದಾಖಲಾತಿಗಳು ನಮಗೆ ಯಾವುದು ಇಲ್ಲ ಅಂತ ಹಿಂಬರ ಕೊಟ್ಟಿದ್ದಾರೆ, ಅದೇ ದಾಖಲಾತಿಗಳನ್ನು ಕೋರ್ಟಿಗೆ ಆ ಪಾರ್ಟಿ ಪ್ರೊಡ್ಯೂಸ್ ಮಾಡ್ತಾರೆ. ಅಂದರೆ ನಮಗೆ ಹಿಂಬರ ಕೊಡ್ತಾರೆ, ಇಲ್ಲ ದಾಖಲೆಗಳಿಲ್ಲ ಅಂತೇಳಿ, ಅವರಿಗೆ ಆ ದಾಖಲೆಗಳು ಸಿಗ್ತವೆ, ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಈ ಥರದ್ದೆಲ್ಲ ಸುಮಾರಷ್ಟು ನಡೆದಿದೆ. 73, 74ರಲ್ಲಿ ಅದು ಪೋಡಿಯಾಗಿ ಏನು ಇಂಡೀಕರಣ, ಇದು ಪೋಡಿ ಆದಮೇಲೆ ಹೊಸ ನಂಬರ್ ಕೊಡ್ತಾರೆ. ಸರ್ವೆ ನಂಬರ್ 158 ಅಂತ ಹೊಸ ನಂಬರ್ ಕೊಟ್ಟಿದ್ದಾರೆ 74, 75ರಲ್ಲಿ. ಯಾವುದೇ ವ್ಯಕ್ತಿ ಸಾಗುವಳಿ ಮಾಡ್ತಾ ಇದ್ರೆ ತನ್ನ ಸ್ವಾಧೀನದಲ್ಲಿದ್ದರೆ ಅದನ್ನು 1, 2, 3, 4 ಹೋಗಲಿ 5 ವರ್ಷದಲ್ಲಿ ಅವರು 10 ವರ್ಷದಲ್ಲಿ ಪಕ್ಕ ಪೋಡಿ ಮಾಡಿಸಿದ್ರೆ 10 ವರ್ಷದಲ್ಲಿ ಆದರೂ ಆ ಪಾಣಿ ಇಂಡೀಕರಣ ಆಗಬೇಕಿತ್ತು. ಪಾಣಿ ಇಂಡೀಕರಣ ಆಗಬೇಕಿತ್ತು. 2015ರವರೆಗೂ ಸುಮಾರು 40 ವರ್ಷಗಳ ಕಾಲ ಸರ್ವೆ ನಂಬರ್ 105ರಲ್ಲೇ ಕಂಟಿನ್ಯೂ ಆಗ್ತಾ ಬಂದಿದೆ. 105ರಲ್ಲೂ ಇದೆ ಅವರ ಹೆಸರು, 158ರಲ್ಲೂ ಇದೆ. 158ರಲ್ಲಿ ಪಾಣಿ ಇಂಡೀಕರಣ ಆಗಿ ಹೊಸ ಸರ್ವೆ ನಂಬರ್ನ ಎಂಟ್ರಿ ಮಾಡಿದ್ದಾರೆ 2015, 40 ವರ್ಷಗಳ ನಂತರ. ಆಮೇಲೆ ಅವರು 2015ಕ್ಕೆ ಪಾಣಿ ಇಂಡೀಕರಣ ಆದಮೇಲೆ 105ರಲ್ಲಿ ಅವ್ರ ಹೆಸರು ಹೋಗ್ಬೇಕಿತ್ತು, ಅಲ್ಲಿ ಇರಬಾರ್ದಿತ್ತು. ಮತ್ತೆ ಗೋಮಳ 9 ಎಕರೆ ಚಿಲ್ಲರೆ ಉಳಿಯತ್ತೆ ಅದರಲ್ಲಿ, ಅದರಲ್ಲೂ ಅವ್ರ ಹೆಸರು ಕಂಟಿನ್ಯೂ ಆಗ್ತಾ ಇದೆ. ನಾರಾಯಣಪ್ಪ ಬಂಗಾರಪ್ಪ ಬಿನ್ ಅಣ್ಣಪ್ಪ ಅಂತೇಳಿ ಎರಡನೇ ಟ್ರಾನ್ಸಾಕ್ಷನ್ ಇದೆಯಲ್ಲ, ಅವ್ರ ಹೆಸರು ಬರ್ತಾ ಇದೆ. ಆ ನಂತರ ಇವರು ಸೇರಿ ನನ್ನ ಮೇಲೆ ನಾರಾಯಣಪ್ಪ ಅಂತ ಅಧ್ಯಕ್ಷರು, ಇವ್ರ ಮೇಲೆ ಮತ್ತೆ ಮಂಜಪ್ಪ ಅಂತೇಳಿ ಅಲ್ಲಿದ್ದಾರೆ, ಇನ್ನೊಬ್ಬರು ದೀಪಕ್ ಅಂತ, 4 ಜನರ ಮೇಲೆ ಕೇಸ್ ಹಾಕ್ತಾರೆ. ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಕೇಸ್ ಕೋರ್ಟ್ ಏನು ಮಾಡುತ್ತೆ, ದಾಖಲೆಗಳನ್ನೆಲ್ಲ ನೋಡುತ್ತೆ. ಫಿಸಿಕಲ್ ಆಗಿ ಇದುವರೆಗೂ ಅವರು ಆ ಪ್ಲೇಸಲ್ಲಿ ಇಲ್ಲ. ಇದುವರೆಗೂ ಮೊನ್ನೆ ಡಿಸೆಂಬರ್ 12ನೇ ತಾರೀಕುವರೆಗೂ ಫಿಸಿಕಲ್ ಆಗಿ ಅವರು ಯಾವುದೇ ಚಟುವಟಿಕೆಗಳು, ಒಂದು ಬೇಲಿ ಇಲ್ಲ, ಅಗಳ ಇಲ್ಲ, ಯಾವುದೇ ಗಡಿ ಇಲ್ಲ, ಗುರುತಿಲ್ಲ, ಏನೂ ಇಲ್ಲ. ಹೇಗಿದೆ ಹಾಗೆ ಇದೆ. ಇದು ಗೂಗಲ್ ಫೋಟೋಸ್ 2010ರಿಂದ 23ರವರೆಗೂ ತೆಗೆದಿದ್ದೀನಿ. ಈ ಜಾಗದಲ್ಲಿ ಇದೆ ಜಾಗ ಅಷ್ಟು. ಕೋರ್ಟ್ ಏನು ಮಾಡುತ್ತೆ, ನಮ್ಮ 4 ಜನರ ಮೇಲೆ ಇಂಜೆಕ್ಷನ್ ಆರ್ಡರ್ ಕೊಡುತ್ತೆ. ನೀವು ಅದು ಅವರಿಗೆ ರೆಕಾರ್ಡ್ ಎಲ್ಲ ಸರಿ ಇದೆ, ಅವ್ರಿಗೆ ಸಾಗುವಳಿ ಮಾಡಕ್ಕೆ ಕೊಡ್ತೀವಿ, ನೀವು ಏನು ತೊಂದರೆ ಕೊಡಬಾರ್ದು ಅಂತ. ಸಾಗುವಳಿ ಮಾಡಿದೀವಿ ಅಂತ ತೋರಿಸಿದ್ದಾರೆ ಎಲ್ಲ ರೆಕಾರ್ಡ್ಗಳಲ್ಲೂ. ಸಾಗುವಳಿ ಮಾಡಿದರೆ 2022ನೇ ಸಾಲಿನಲ್ಲಿ ನಮ್ಮ ಸಂಘಕ್ಕೊಂದು ಅರ್ಜಿ ಕೊಡ್ತಾರೆ, ಸೂರ್ಯನಾರಾಯಣ ಅವರೇ ಸೈನ್ ಹಾಕಿಸಿ ನಾವು ಸಾಗುವಳಿ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ ಅಂತೇಳಿ. ಅದ್ರ ಬೇಕಾದ್ರೆ ನಿಮಗೆ ಕೊಡ್ತೀವಿ. ಈ ಕೋರ್ಟ್ ಡಿಕ್ಲೇರ್ ಇಂಜೆಕ್ಷನ್ ಆರ್ಡರ್ ಬಂದ ತಕ್ಷಣ ಅವರೊಂದು ನಮ್ಮ 4 ಜನರ ಮೇಲೆ ಪೊಲೀಸ್ ಪ್ರೊಟೆಕ್ಷನ್ ಕೇಳ್ತಾರೆ. ಈಗ ಕೇಸ್ 4 ಜನರ ಮೇಲೆ ಇದ್ಮೇಲೆ 4 ಜನರ ಮೇಲೆ ಮಾತ್ರ ಪ್ರೊಟೆಕ್ಷನ್ ಕೊಡ್ಬೋದು. 4 ಜನರ ಮೇಲೆ ಪೊಲೀಸ್ ಪ್ರೊಟೆಕ್ಷನ್ ಕೇಳ್ತಾರೆ. ಪೊಲೀಸ್ ಪ್ರೊಟೆಕ್ಷನ್ ಕೊಡುತ್ತೆ ಕೋರ್ಟ್, ನ್ಯಾಯಾಲಯ ಪೊಲೀಸ್ ಪ್ರೊಟೆಕ್ಷನ್ ಕೊಡಿ, ಅದು ಕೃಷಿ ಮಾಡ್ಕೊಳ್ಳಿಕ್ಕೆ ಅಂತೇಳಿ. ಆ ನಂತರ ಡಿಸೆಂಬರ್ 12ನೇ ತಾರೀಕು, ಬಹುಶಃ ಮಂಗಳವಾರ ಸೋಮವಾರ ಅನ್ಸುತ್ತೆ. ಅದರಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಆರ್ಡರ್ ಕಾಪಿನಲ್ಲಿದೆ. ನೀವು ಅಲ್ಲಿ ಹೋಗಿ ಸಾಗುವಳಿ ಮಾಡಿ, ನಿಮಗೆ ಆ 4 ಜನ ತೊಂದರೆ ಕೊಟ್ಟರೆ, ಆ 4 ಜನ ಅಡ್ಡಿಪಡಿಸಿದ್ರೆ ನೀವು ತಕ್ಷಣದಲ್ಲಿ ಪೊಲೀಸಿಗೆ ಮಾಹಿತಿ ನೀಡಿ, ಆನಂತರ ಪೊಲೀಸ್ನವರು ಬಂದು ರಕ್ಷಣೆ ಕೊಡ್ತಾರೆ ಅಂತಿದೆ. ಬೆಳಗ್ಗೆ 6 ಗಂಟೆಯಿಂದ ನಾವು ಯಾರು ನಮ್ಗೆ ಗೊತ್ತೇ ಇಲ್ಲ, ನಾವು ಇನ್ನೂ ಎದ್ದೇ ಇಲ್ಲ. ಬೆಳಗ್ಗೆ 6 ಗಂಟೆಯಿಂದ ಪೊಲೀಸ್ನವರು ಅಲ್ಲಿದ್ದಾರೆ, ಆ ಜಾಗದಲ್ಲಿದ್ದಾರೆ. ನಮ್ಮ ಗ್ರಾಮಸ್ಥರು ಅಷ್ಟು ಹೆಂಗಸರು ಮಕ್ಕಳು ಎಲ್ಲರೂ ಸೇರಿ ಸುಮಾರು 200 ಜನ ಹೆಂಗಸರು ಗಂಡಸರು ಮನೆಗೊಂದು ಜನ ಅಂತ 200 ಜನ ಹೋಗಿ ಅಲ್ಲಿ ನಾವು ಜಾಗ ನಮ್ಮದು, ನೀವು ಲೀಗಲ್ ಆಗಿ ನಮ್ಮ ಮೇಲೆ ಕೇಸ್ ಹಾಕೋದ್ರೆ ಕೇಸ್ ಹಾಕಿ, ನಮ್ಮ ಮೇಲೂ ಸ್ಟೇ ತಗೊಂಬನ್ನಿ, ಆಮೇಲೆ ಬೇಕಾದ್ರೆ ಅವರು ನೀವು ಕಾನೂನು ಪ್ರಕಾರ ಏನು ಮಾಡೋಕ್ಕಾಗುತ್ತೆ ಅದೇ ರೀತಿ ಮಾಡಿ ಅಂತೇಳಿ ಶಾಂತಿಯುತವಾಗಿ ಕೇಳ್ಕೊಂಡಿದ್ದಾರೆ. ರಿಕ್ವೆಸ್ಟ್ ಮಾಡಿ ಪರಿಪರಿಯಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಇವರೇ ಅವತ್ತು ನಾವು ಆ ಸ್ಪಾಟಿಗೆ ಹೋಗಲಿಲ್ಲ, ಇವರೇ ಮುಂದಾಳತ್ವ ತಗೊಂಡು ಮಾಡಿದ್ದಾರೆ ಅಂತ. ಆದರೆ ಪೊಲೀಸ್ನವರು ದೌರ್ಜನ್ಯ ಮಾಡಿ ಹೆಣ್ಮಕ್ಳ ಎದುರಿಗೆ ಕೆಟ್ಟ ಗೋಕೆ ಎಲ್ಲ ಮಾತಾಡಿ ಬೈದು ಅವರಿಗೆ 8 ಈಗ ಸ್ವಾಧೀನದಲ್ಲಿ ಇದ್ದ ಜಾಗ ಆದರೆ ಒಂದು ಟ್ಯಾಕ್ಟ್ರಿನೋ 2 ಟ್ಯಾಕ್ಟ್ರಿನೋ ತಗೊಂಡೋಗಿ ಉಳುಮೆ ಮಾಡೋದಿದೆ, ಬಿತ್ತದಿದೆ. 9 JCB 8 ಟ್ಯಾಕ್ಟ್ರಿನ ತಗೊಂಡೋಗಿ ಆ ಜಾಗನ ಖುಲ್ಲಾಪಡಿಸಿ ಪಕ್ಕದಲ್ಲಿ ರೈತರು ಮಾಡ್ಕೊಂಡಿರೋ ಬಗರ್ ಭೂಮಿ ಜಾಗನೆಲ್ಲ ಅಕ್ವೈರ್ ಮಾಡ್ಕೊಂಡು, ಅಂದರೆ ಗಡಿ ಗುರುತು ಏನೂ ಗೊತ್ತಿಲ್ಲ, ಎಲ್ಲೂ ಗೊತ್ತಿಲ್ಲ, ಅದನ್ನು ಸೇರಿಸ್ಕೊಂಡು ಎಲ್ಲ ಅಗಲ ಹೊಡೆದು ಸ್ವಾಧೀನ ಪಡ್ಕೊಂಡಿದ್ದಾರೆ. ಇದು ಗೂಗಲ್ ಫೋಟೋಸ್. ಆನಂತರ ಯಾವಾಗ ಒಂದು 5-6 ತಿಂಗಳು ಪೊಲೀಸ್ನವ್ರು ಬಂದು ಅಕ್ವೈರ್ ಮಾಡ್ಕೊಂಡು ಈ ಥರ ಕಾಡನ್ನು ನಾಶ ಮಾಡ್ತಾರೆ. ಕಾಡನ್ನು ನಾಶ ಮಾಡೋದು ನಾವು ಕೇಳ್ಕೊಂಡಿರೋದು ನಮ್ಮ ಸಾರ್ವಜನಿಕ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ನಾವು ಯಾರು ನಮ್ಮ ವೈಯಕ್ತಿಕವಾಗಿ ಕೊಡಿ ಇದು ಮಾಡಿ ಅಂತ ಕೇಳ್ಕೊಂಡಿಲ್ಲ. ನಾವು AC ಅವರಿಗೆ ಕೊಟ್ಟಿವಿ, DC ಅವರಿಗೆ ಕೊಟ್ಟಿವಿ. DC ಅವರು ಸ್ಪಂದಿಸ್ತಾ ಇದ್ದಾರೆ. ಅದು ಕುರಿತು ತಕ್ಷಣ ವರದಿ ಕೊಟ್ಟು ಇದು ಮಾಡಿ 1.5-2 ತಿಂಗಳ ನಂತರ ವರದಿಯನ್ನು ರೆಡಿ ಮಾಡಿ ಫೈಲು ತಹಸೀಲ್ದಾರ್ ಆಫೀಸಲ್ಲಿ ಹಾಗೇ ಇದೆ. ನಾವು DC ಆಫೀಸಿಗೆ ಹೋದಾಗ ಬಂದಿಲ್ಲ ಅಂತ ಮತ್ತೆ ವಾಪಸ್ ಬಂದು ಕೇಳಿದ್ರೆ, ಇಲ್ಲ DC ಕಳಿಸಿಲ್ಲ, ಇಲ್ಲೇ ಇಟ್ಕೊಂಡಿದ್ದೀವಿ ಅಂತ. ಯಾವ ಪ್ರಭಾವಕ್ಕೆ ಯಾವ ಪ್ರಲೋಭಕ್ಕೆ ಒಳಗಾಗಿದ್ದಾರೋ ಗೊತ್ತಿಲ್ಲ. ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಘಂಟಾಘೋಷವಾಗಿ ಹೇಳ್ತೀವಿ, ಅವ್ರ ಪರವಾಗಿ. ಯಾಕೆಂದರೆ 100 ಜನ 200 ಜನ ಇರುವಂಥ ಕುಟುಂಬ ಇರುವಂಥ ಒಂದು ಊರಿಗೆ ಸುಮಾರು 100 ಜನ ಪೊಲೀಸ್ನವ್ರು ಬರ್ತಾರೆ. 100 ಜನ ಪೊಲೀಸು, ಮಹಿಳಾ ಸಿಬ್ಬಂದಿಗಳು, DR van ಅಂತಂದ್ರೆ ಕೊಲೆ ಆಗಿಲ್ಲ, ಸುಲಿಗೆ ಆಗಿಲ್ಲ, ಏನೂ ಆಗಿಲ್ಲ, ರಕ್ಷಣೆ ಕೂಡ DR van ತಗೊಂಡು ಬಂದಿದ್ದಾರೆ. ಯಾರಿಗಾರು ರಕ್ಷಣೆ ಕೊಟ್ಟಿದ್ದಾರೆ ಇದುವರೆಗೂ? DR van ತಗೊಂಡ್ಬಂದು ಒಂದು ಜಮೀನು ಉಳುಮೆ ಮಾಡಕ್ಕೆ ರಕ್ಷಣೆ ಕೊಡೋಕ್ಕೆ DR van, ambulance, 100 ಜನ ಪೊಲೀಸು, ಕನಿಷ್ಠ 100 ಜನ ಇರ್ಬೋದು. ವಿಡಿಯೋ ಬೇಕಾದ್ರೆ ತೋರಿಸ್ತೀವಿ, ವಿಡಿಯೋ ಇದಾವೆ, ಫೋಟೋಸ್ ಇದಾವೆ, ಮಾಡಿದ್ದಾರೆ. ಈಗ ನಾವು ಸರ್ಕಾರ DC ಅವರು AC appeal ಹೋಗಿದ್ವಿ, ಕೋರ್ಟ್ ನಡೀತಾ ಇದೆ.
ವಾಸ್ತವಾಂಶವನ್ನು ನೋಡಿ ಸರ್ಕಾರ ಇದಕ್ಕೆ ಕ್ರಮ ತಗೋಬೇಕು. AC ಅವರಾಗಲಿ, DC ಅವರಾಗಲಿ. ಅಲ್ಲಿವರೆಗೂ ನಮ್ಮ ಊರಿನಲ್ಲಿ ಎಲ್ಲರೂ ಒಮ್ಮತದಿಂದ, ನಾವು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಯಾರಿದ್ರು ಕೂಡ ಎಲ್ಲರೂ ಸೇರಿ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಯಾವ ಚುನಾವಣೆಗಳು ನಮ್ಮ ಊರಿನಲ್ಲಿ ಈ ಊರಲ್ಲಿ ಇದಕ್ಕೆ ಒಂದು ತಾರ್ಕಿಕವಾದ ಅಂತ್ಯ ಸಿಗುವವರೆಗೆ ಒಂದು ನಾವು ಸಾಕಷ್ಟು ಪುರಾವೆಗಳನ್ನು ಕೊಟ್ಟಿದ್ದೀವಿ. ಅಲ್ಲಿ ಏನು ಕೃಷಿ ಮಾಡಿಲ್ಲ ಅನ್ನೋದಕ್ಕೆ ಸಾಕಷ್ಟು ಪುರಾವೆ.
ಅಲ್ಲ, ಪಾರ್ಟಿ ಯಾರು ಈಗ ತಗೊಂಡಿರೋರು?
ನಿಮ್ಮ ಸರ್ ಕನ್ನಪ್ಪ, ರೇಣುಕಾ ಕನ್ನಪ್ಪ
ಪಾರ್ಟಿ ಸ್ಥಳೀಯರೇನಾ?
ಸ್ಥಳೀಯ, ಪಕ್ಕದ ಊರು ರೇಣುಕಾ ಕನ್ನಪ್ಪ ಅಂತ.
ರೇಣುಕಾ ಕನ್ನಡ.
ನಮ್ಮ ಹತ್ರ ಸಾಧ್ಯ ಇರುವಷ್ಟು ದಾಖಲೆಗಳನ್ನು ಕೊಟ್ಟಿದ್ದೀವಿ. ಮತ್ತೆ ರೆವೆನ್ಯೂ ರೆಕಾರ್ಡಲ್ಲಿ 5 ವರ್ಷ ಸಾಗುವಳಿ ಮಾಡಿಲ್ಲ ಅಂತಿದೆ, ಅದೊಂದೇ ಸಬೂಬ್ ಸಾಕು ಅವರಿಗೆ. ಅವ್ರು ಟ್ರಾನ್ಸಾಕ್ಷನ್ ಕ್ಯಾನ್ಸಲೇ ಮಾಡೋದಂದ್ರೆ ಅದನ್ನು ಮಾಡ್ತಾ ಇಲ್ಲ. ಹಾಗಾಗಿ ತಮ್ಮ ಮೂಲಕ ಈ ಒಂದು ನಾವು ಏನು ಚುನಾವಣಾ ಬಹಿಷ್ಕಾರ ಇದೆ, ಚುನಾವಣಾ ಬಹಿಷ್ಕಾರವನ್ನು ಮಾಡ್ತಾ ಇದ್ದೀವಿ. ವಾಸ್ತವಾಂಶ ಅಲ್ಲಿ ಬಂದು ಅವ್ರು ಸಮಿತಿ ಮಾಡ್ತಾರೋ ಅಥವಾ ನಾವು ಕೋರ್ಟಲ್ಲಿ ಅಪೀಲ್ ಮಾಡಿದ್ದೀವಿ, ನೀವು ಭೂಮಿ ಪರೀಕ್ಷೆ ಮಾಡಿ, ಮಣ್ಣು ಪರೀಕ್ಷೆ ಮಾಡಿ ಅವ್ರಿಗೆ ಕೃಷಿ ಅಂತ ಇದೆ ಅಂತ ಅಂದರೆ ಕೊಟ್ಬಿಡಿ ಅಂತಲೇ ಹೇಳಿ, ನಮ್ದು ಏನೂ ಅಬ್ಜೆಕ್ಷನ್ ಇಲ್ಲ. ಇನ್ನೂ ಹೆಚ್ಚಿನದಾಗಿ ಹೇಳ್ತೀವಿ. ಈಗ ಮೊನ್ನೆ ಒಂದು ಸಣ್ಣ ಏನೋ ಘಟನೆ ಆಯಿತು, ಅದಕ್ಕೆ ಒಂದು ಜಾತಿ ಬಣ್ಣವನ್ನು ಕಟ್ಟಿದ್ರು. ಸಣ್ಣ ಘಟನೆ ಆಯಿತು ಅಂದರೆ ಅದೇ ಸೂರ್ಯನಾರಾಯಣ ಅನ್ನೋರು ನಮ್ಮಲ್ಲಿ ಇಲ್ಲಿ ಒಬ್ಬರು ವೀರಭದ್ರ ಅಂತಿದ್ದಾರೆ, ಅವ್ರಿಗೆ ಫೋನ್ ಮಾಡಿ 35 ವರ್ಷಗಳ ಹಿಂದೆ ಗಲಾಟೆ ಆಗಿತ್ತು ಅಂತ ಹೇಳಿದ್ರಲ್ಲ, ಆ ಗಲಾಟೆ ವಿಚಾರನ ಪ್ರಸ್ತಾಪ ಮಾಡಿ ನಿಮ್ಮ ಊರಿನವ್ರು ಇದೇ ಥರ ನನಗೆ ಹಿಂದೆ ತೊಂದರೆ ಕೊಟ್ಟಿದ್ರು, ಅದಕ್ಕಾಗಿ ಸಿಗಂದೂರು ದೇವಸ್ಥಾನಕ್ಕೆ ಹೋಗಿ ನಾನು ಹರಕೆ ಮಾಡ್ಕೊಂಡು ಬಂದಿದ್ದೆ, ಇಂತಿಂಥವ್ರು ಸತ್ತೋದ್ರು ಅಂತ ಒಂದು 4 ಜನ ಸತ್ತೋರ ಹೆಸರು ಹೇಳಿದ್ದಾರೆ, ಇಂತಿಂಥವ್ರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು 4 ಜನ ಏನು ಕಾಯಿಲೆ ಬಿದ್ದಿದ್ದಾರೆ, ಅವ್ರ ಹೆಸರನ್ನು ಹೇಳಿದ್ದಾರೆ. ಹೇಳಿದ ಮೇಲೆ ಅವನು ಬಂದು ನಮ್ಮಲ್ಲಿ ನಮಗೆ ಹಿಂಗೆ ತಿಳಿಸ್ದ ಅಂತ ಹೇಳಿ ಆ ಏನು ಕಾಯಿಲೆ ಬಿದ್ದು ಅನುಭವಿಸ್ತಾ ಇದ್ದಾರೆ ಅವರು 4 ಜನ ಹೋಗಿ ಏನಪ್ಪ ಹಿಂಗೆ ಹೇಳಿದೆ ಅಂತೆ ಅಂತೇಳಿ ಹಾಲು ಡೈರಿ ಬಾಗಿಲಲ್ಲಿ ಹಾಲು ಹಾಕೋರಿಗೆ ಹಾಲು ಹಾಕೋದು ಕೇಳಿದ್ದಾರೆ. ವಾಸ್ತವವಾಗಿ ಕೇಳಿದಾಗ ಘರ್ಷಣೆ ಆಗಿದೆ, ಗಲಾಟೆ ಆಗಿದೆ, ಸಣ್ಣ ಗಲಾಟೆ ಆಗಿದೆ, ಆಗಲಿಲ್ಲ ಅಂತಿಲ್ಲ. ಅದಕ್ಕೆ ಬ್ರಾಹ್ಮಣ ಸಮುದಾಯದ ಮೇಲೆ ಹಲ್ಲೆ ಅಂತ ಒಂದು ಜಾತಿ ನನ್ನ ಹತ್ರ ತುಂಬ ಜನ ಕೇಳಿದರು. ನಿಮ್ಮ ಬ್ರಾಹ್ಮಣ ಸಮುದಾಯದ ತುಂಬ ಜನ ಹಿರಿಯರು ಬಂದು ನನ್ನ ಹತ್ರ ಕೇಳಿದ್ರು, ಏನು ವೆಂಕಟೇಶ್ ಗಲಾಟೆ ಆಗಿದೆ ಹಿಂಗೆ ಏನು? ಇಲ್ಲ ಸರ್, ಆ ವಿಚಾರ ಈ ವಿಚಾರಕ್ಕೂ ಸಂಬಂಧ ಇಲ್ಲ, ಅವ್ರು ಈ ಮಾತನ್ನು ಹೇಳಿದ್ದಾರೆ, ಹಾಗಾಗಿ ಘರ್ಷಣೆ ಆಗಿದೆ. ಈ ವಿಚಾರ ಹೇಳಿದ್ದಕ್ಕೆ ಈ ಇದನ್ನು ಹೇಳಿದ್ದಕ್ಕೆ ನಾನು ಉದ್ಯೋಗ ಖಾತ್ರಿ ಕೆಲಸ ಮಾಡ್ತೀರಂತ 100 ಜನ 150 ಜನ ಸಾಕ್ಷಿಗಳನ್ನು ಕೊಡ್ತೀನಿ. ಪೊಲೀಸ್ನವ್ರು ಏನು ಕ್ರಮ ತಗೊಳ್ತಾರೆ ಇದ್ರ ಮೇಲೆ? 150 ಜನ ಸಾಕ್ಷಿ ಕೊಡ್ತೀನಿ. ಅವನಿಗೆ ಫೋನ್ ಮಾಡಿ ಫೋನಲ್ಲಿ ಹೇಳಿದ್ದಾರೆ, ನಮ್ಮ ಪಾಪ ಅವನ ಫೋನಲ್ಲಿ ರೆಕಾರ್ಡ್ ಇಲ್ಲ. 150 ಜನ ಸಾಕ್ಷಿ ಕೊಡ್ತೀನಿ, ಅವ್ರು ಹೇಳಿರೋದು ಹೌದು ಅಂತ. ಪೊಲೀಸ್ನ ಇದು ಕ್ರಿಮಿನಲ್ ಕೇಸ್ ಅಲ್ವಾ, ಅಟೆಂಪ್ಟ್ ಟು ಮರ್ಡರ್ ಅಲ್ವಾ ಇದು? ಇದ್ರ ಮೇಲೆ ಏನು ಕ್ರಮ ಕೈಗೊಳ್ತಾರೆ?
ಆಯಿತು, ಈಗ ನೀವು
ಅವ್ರ ಗಮನಕ್ಕೆ ತಂದಿಲ್ಲ ಸರ್.
ಬಂದಿಲ್ಲ.
ಆಯ್ತು
ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಾರಲ್ಲ, ಅವ್ರ ಗಮನಕ್ಕೂ ತರಬೋದಾಗಿತ್ತು.
ಖಂಡಿತ ಇಲ್ಲ, ನಾವು ಏನಂತಂದ್ರೆ ಇವ್ರ ಹತ್ರ ಫಸ್ಟು ಇವ್ರ ಹತ್ರ ಹೋದ್ವಿ.
ಅಲ್ಲ, ಈ ಗಲಾಟೆ ಅವ್ರು ಶಾಸಕರಾಗಿದ್ದಾಗನೇ
ಅವ್ರು ಶಾಸಕರಾದಾಗ ನಮಗೆ ಇದು ಈ ಇಶ್ಯೂಸ್ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿದೆ.
ಅವ್ರು ಒಂದ್ಸರಿ ಬಂದಿದ್ರು, ಉಳುಮೆ ಮಾಡಕ್ಕೆ ಬಂದಿದ್ರು, ಯಾರು ಸೂರ್ಯನಾರಾಯಣ ಅವ್ರು ಬಂದಿದ್ರು. ನಾವು ಊರಿನವರೆಲ್ಲ ಹೋಗಿ ನಿಲ್ಲಿಸಿದ್ವಿ. ಆಮೇಲೆ ನಿಲ್ಲಿಸಿ ನಾವು ಸೀದಾ ತಹಸೀಲ್ದಾರಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ತಹಸೀಲ್ದಾರ್ ಒಂದು ಮಾತು ಹೇಳಿದ್ರು, ನಾನು ಆ ಸ್ಪಾಟಿಗೆ ಬಂದು ಸರಿ ಮಾಡ್ತೀನಿ ಅಲ್ಲಿ.